ನಮಸ್ಕಾರ. ನಮ್ಮ ಇಂದಿನ ವಿಷಯ ಶಂಕರಾಚಾರ್ಯರ ಆದಿಮ ಚಿಂತನೆಗಳು, ಸೂಕ್ಷ್ಮ, ಸ್ಥೂಲ ಮತ್ತು ಪಂಚೀಕರಣ. ಯಾವುದನ್ನ ತಿಳಿದ್ರೆ ವಿಶ್ವದಲ್ಲಿರ್ತಕ್ಕಂಥ ಎಲ್ಲವೂ ತಿಳಿತದೆಯೋ, ಯಾವುದನ್ನ ತಿಳಿದ್ರೆ ಮತ್ತೆ ತಿಳಿಬೇಕಾದಂಥದ್ದು ಯಾವುದು ಇರೋದಿಲ್ವೋ, ಎಲ್ಲವುದರಿಂದ ಯಾವುದು ಬಿಡುಗಡೆ ಮಾಡ್ತಾ ಇದೆಯೋ ಅಂತಹ ಜ್ಞಾನವೇ ಬ್ರಹ್ಮಜ್ಞಾನ. ಇಂತಹ ಬ್ರಹ್ಮಜ್ಞಾನವನ್ನು ಪಡಿತಕ್ಕಂಥದ್ದೇ ಮನುಷ್ಯನ ಪರಮಗುರಿ ಅಂತ ಉಪನಿಷತ್ತುಗಳು ಸಾರ್ತವೆ ಅನ್ನೋದನ್ನ ಸಾವಿರಾರು ವರ್ಷಗಳಿಂದ ಭಾರತೀಯರ ಮನಸ್ಸಿನಲ್ಲಿ ಆಳವಾಗಿ ಬೇರೂರುವಂತೆ ಮಾಡಲಾಗುತ್ತೆ. ಬ್ರಹ್ಮಜ್ಞನಿಗೆ ವಿಶ್ವದಲ್ಲಿರ್ತಕ್ಕಂಥ ಎಲ್ಲದರ ಮೂಲ ಕಣ್ಣೆದುರು ಕಾಣ್ತೈತೆ. ಆತನಿಗೆ ತನ್ನ ಅಣತಿಯಂತೆ ನಿಸರ್ಗಗಳು ನಿಯಮಗಳು ನಡೆಯುವಂತೆ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತೈತೆ ಅಂತಕ್ಕಂಥ ನಂಬಿಕೆಗಳನ್ನ ಜನ ಪ್ರಶ್ನೆ ಇಲ್ಲದೆ ಒಪ್ಪುವಂತೆ ಮಾಡಲಾಗಿದೆ. ಬ್ರಹ್ಮಸೂತ್ರಗಳಿಗೆ ಭಾಷ್ಯ ಬರೆದಂತಹ ಅದ್ವೈತವಾದವನ್ನು ಎತ್ತಿ ಹಿಡಿದ ಶಂಕರಾಚಾರ್ಯರು ಬ್ರಹ್ಮಜ್ಞಾನಿಗಳಾಗಿದ್ರು. ಅವರಿಗೆ ವಿಶ್ವದ ರಹಸ್ಯ ತಿಳಿದಿತ್ತು ಅಂದ್ರೆ ಅದನ್ನ ಕುರಿತು ಪ್ರಶ್ನೆ ಮಾಡ್ತಕ್ಕಂಥವ್ರು ಕೈ ಬೆರಳಿಗೆ ಬೆರಳು ಎಣಿಕೆಯಷ್ಟು ಜನ ಕೂಡ ನಮಗೆ ಸಿಗೋದಿಲ್ಲ. ಜೀವ ಜಗತ್ತಿನ ಬಗ್ಗೆ, ಮಾನವ ದೇಹ ರಚನೆ ಕುರಿತು ಶಂಕರಾಚಾರ್ಯರಿಗೆ ಎಂತಹ ಜ್ಞಾನ ಇದ್ದಿತ್ತಂತ ನಾವೀಗ ನೋಡ್ಕೊಳ್ಳೋಣ ನೋಡೋಣ. ಶಂಕರಾಚಾರ್ಯರು ಬರೆದಿರ್ತಕ್ಕಂಥ ವಿವೇಕ ಚೂಡಾಮಣಿಯ ಹದಿನಾರನೇ ಅಧ್ಯಾಯದಲ್ಲಿ ಸ್ಥೂಲ ದೇಹ ಹೇಗೆ ಸೃಷ್ಟಿಯಾಯಿತು ಅನ್ನೋದರ ವಿವರಣೆ ಹೀಗಿದೆ. ಮಜ್ಜೆ, ಮೂಳೆ, ಮಾಂಸ, ರಕ್ತ, ಚರ್ಮ, ಹೊರಚರ್ಮ ಅಂತಕ್ಕಂಥ ಏಳು ಧಾತುಗಳಿಂದ ಕೂಡಿ ಕಾಲು, ತೊಡೆ, ಎದೆ, ತೋಳು, ಬೆನ್ನು, ತಲೆ ಮುಂತಾದ ಅಂಗ ಉಪಾಂಗಗಳಿಂದ ದೇಹ ಆಗಿದೆ. ನಾನು ನನ್ನದು ಅಂತಕ್ಕಂಥ ಮೋಹಕ್ಕೆ ಆಸ್ಪದ ಕೊಡ್ತಕ್ಕಂಥ ಇದನ್ನ ತಿಳಿದವರು ಸ್ಥೂಲ ಶರೀರ ಅಂತ ಹೇಳ್ತಾರೆ. ಆಕಾಶ, ಗಾಳಿ, ಬೆಂಕಿ, ನೀರು, ಭೂಮಿ ಇವು ಸೂಕ್ಷ್ಮ ಭೂತಗಳು. ಈ ಐದು ಸೂಕ್ಷ್ಮ ಭೂತಗಳಿಂದಲೇ ಸ್ಥೂಲ ಶರೀರ ಉಂಟಾಗುತ್ತೆ. ಈ ಸೂಕ್ಷ್ಮ ಭೂತಗಳು ಪರಸ್ಪರ ಅಂಶಗಳಲ್ಲಿ ಮಿಶ್ರವಾಗಿ ಸ್ಥೂಲಗಳಾಗ್ತವೆ. ಈ ಸ್ಥೂಲಗಳೇ ಎಲ್ಲ ವಿಕೃತಿಗಳಿಗೆ ಕಾರಣವಾದಂತಹ, ಎಲ್ಲ ವಿಕೃತಿಗಳ ನೆಲೆಯಾದಂತಹ ಸ್ಥೂಲ ಶರೀರಕ್ಕೆ ಕಾರಣ. ಈ ಸ್ಥೂಲಗಳಲ್ಲಿ ಸೂಕ್ಷ್ಮವಾದ ಭಾಗ ಶಬ್ದ, ಸ್ಪರ್ಶ, ರಸ, ರೂಪ, ಗಂಧ ಅಂತಕ್ಕಂಥ ಸುಖ ದುಃಖಗಳಿಗೆ ಕಾರಣವಾದಂತಹ ವಿಷಯಗಳು ಉಂಟಾಗ್ತವೆ. ಇದು ಶಂಕರಾಚಾರ್ಯರ ಮಾನವ ಸೃಷ್ಟಿ ಹಾಗೂ ಪ್ರಾಣಿ ಪ್ರಾಣಿ ಸೃಷ್ಟಿಯ ಜ್ಞಾನ. ಉಪನಿಷತ್ತುಗಳ ಕಾಲದಿಂದಲೂ ಪಂಚೀಕರಣ ಅಂತಕ್ಕಂಥ ತತ್ವದಿಂದ ಹಲವು ಬಗೆಯ ವಸ್ತುಗಳು ಮತ್ತು ದೇಹ ಉಂಟಾಗುತ್ತೆ ಅಂತಕ್ಕಂಥ ನಂಬಿಕೆ ಇತ್ತು. ಇದು ಐದು ಸೂಕ್ಷ್ಮ ಭೂತಗಳಿಂದ ಐದು ಸ್ಥೂಲ ಭೂತಗಳು ಉಂಟಾಗ್ತಕ್ಕಂಥ ಕ್ರಮಕ್ಕೆ ಪಂಚೀಕರಣ ಅಂತ ಹೆಸರು. ಪಂಚಭೂತಗಳಲ್ಲಿ ಪ್ರತಿಯೊಂದು ಭೂತವು ಎರಡೆರಡು ಭಾಗಗಳಾಗುತ್ತೆ. ಇದರಲ್ಲಿ ಪ್ರತಿಯೊಂದು ಭಾಗವು ಮತ್ತೆ ನಾಲ್ಕು ಭಾಗಗಳಾಗುತ್ತೆ. ಅನಂತರ ಒಂದು ಭಾಗದ ಅರ್ಧ ಭಾಗ, ಉಳಿದ ನಾಲ್ಕು ಭೂತಗಳ ಎಂಟನೇ ಒಂದು ಭಾಗಗಳು ಸೇರಿಕೊಂಡು ಒಟ್ಟು ಒಂದು ಪೂರ್ಣ ಸ್ಥೂಲ ಆಗುತ್ತೆ. ಇದುವೇ ಪಂಚೀಕರಣ. ಪಂಚಭೂತಗಳು ವಿವಿಧವಾಗಿ ಪಂಚೀಕರಣಗೊಂಡಾಗ ಜಗತ್ತಿನಲ್ಲಿ ವಸ್ತು ವೈವಿಧ್ಯ ಬರುತ್ತೆ ಅಂತ ತಿಳಿಸ್ತದೆ ಪಂಚೀಕರಣವಾದ.
ಆಕಾಶ, ಗಾಳಿ, ಬೆಂಕಿ, ನೀರು, ಭೂಮಿ ಈ ಪಂಚಭೂತಗಳು ಎಲ್ಲದರ ಮೂಲ ಅಂತ ಬಹುತೇಕ ಎಲ್ಲ ಪ್ರಾಚೀನ ಚಿಂತಕರು ಕೂಡ ಭಾವಿಸಿದ್ರು. ಆ ತಿಳುವಳಿಕೆಗೆ ತಕ್ಕಂತೆ ಸ್ಥೂಲ, ಸೂಕ್ಷ್ಮ ಅಂತಕ್ಕಂಥ ಕಲ್ಪನೆಗಳನ್ನ, ಸೂಕ್ಷ್ಮ ವಿವಿಧ ವಸ್ತು ಮತ್ತು ಜೀವಗಳಾಗ್ತಕ್ಕಂಥ ಬಗೆಯನ್ನ ಬಗೆಗಳನ್ನ ರೀತಿಯನ್ನ ಅವರು ಊಹೆ ಮಾಡ್ಕೊಂಡಿದ್ರು. ನಮಗೀಗ ಪಂಚಭೂತಗಳು ವಸ್ತುಗಳ ಮೂಲ ಅಲ್ಲ, ಎಲ್ಲ ಪಂಚಭೂತಗಳಿಗೆ ಕಾರಣವಾದಂಥ ಅಣುಗಳು, ಅಣುಗಳಿಗೆ ಕಾರಣವಾದಂಥ ಪರಮಾಣುಗಳು, ಅದಕ್ಕಿಂತಲೂ ಸೂಕ್ಷ್ಮವಾದ ಉಪಪರಮಾಣುವಿಕ ಕಣಗಳಿರೋದು ತಿಳಿದಿದೆ. ಇವುಗಳ ಗುಣಗಳು, ಬಲಗಳು, ಪರಸ್ಪರ ಅಂತಕ್ರಿಯೆಗಳು ಅವು ಹೇಗೆ ನಡೀತವೆ ಅಂತಕ್ಕಂಥದ್ದು ಕೂಡ ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ದ್ರವ್ಯ ಉತ್ಪಾದನೆಯ ಹಿನ್ನೆಲೆಯಲ್ಲಿರ್ತಕ್ಕಂಥ ಹಿಗ್ಸ್ ಬೋಸಾನ್ ಕ್ಷೇತ್ರ ಕುರಿತಾದಂಥ ತಿಳುವಳಿಕೆ ಕೂಡ ಭಾರಿ ಪ್ರಗತಿಯನ್ನ ಕಾಣ್ತಾ ಇದೆ. ಮನುಷ್ಯನಲ್ಲಿ ಭೂಮಿಗೂ ಕೂಡ ಯಾವುದೇ ಸ್ಥಾನ ದಕ್ಕದಷ್ಟು ವಿಶ್ವ ವಿಶಾಲವಾಗಿದೆ, ಅದು ಹಿಗ್ತಾ ಇದೆ ಅಂತ ನಮಗೆ ಈಗ ಗೊತ್ತು. ಶಂಕರಾಚಾರ್ಯರ ಬ್ರಹ್ಮಜ್ಞಾನದ ದೃಷ್ಟಿಗೆ ನಿಲುಕದ ವಿಶ್ವವನ್ನ ಜೇಮ್ಸ್ ವೆಬ್ ದೂರದರ್ಶಕ ನಮಗೆ ತೋರಿಸ್ತಾ ಇದೆ. ಯಾವುದೇ ಭೌತ ನಿಯಮಗಳನ್ನು ಮೀರದೆ ಜಡ ಹೇಗೆ ಚೈತನ್ಯ ಇರುವ ಜೀವಿಯಂತೆ ಬದಲಾಗ್ತಾ ಇದೆ ಅಂತಕ್ಕಂಥದ್ದು ಕೂಡ ನಮಗೆ ಗೊತ್ತಾಗಿದೆ. ಅಷ್ಟೇಕೆ ವಂಶವಾಹಕಗಳು ಅವುಗಳನ್ನು ಬದಲಾಯಿಸತಕ್ಕಂಥ ತಂತ್ರಗಳು ಕೂಡ ಕೈಗೆಟುಕ್ತಾ ಇದ್ದಾವೆ. ಮುಪ್ಪಿಗೆ ಕಾರಣ ಮತ್ತು ಅದನ್ನು ತಿಳಿತಕ್ಕಂಥ ತಿಳುವಳಿಕೆ ಮತ್ತು ಸಾಧ್ಯತೆ ಕೂಡ ಗಮನಾರ್ಹವಾಗಿ ಹೆಚ್ಚುತ್ತಾ ಇದ್ದಾವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಯಾವುದೇ ಸಂಶಯವಿಲ್ಲದೆ ಶಂಕರಾಚಾರ್ಯರ ಜ್ಞಾನ ಆದಿಮ ಸ್ವರೂಪದ್ದು, ಅವರಿಗೆ ಯಾವ ಬ್ರಹ್ಮಜ್ಞಾನವೂ ಇರಲಿಲ್ಲ. ಅದ್ವೈತ ಅಂತಕ್ಕಂಥದ್ದು ಅವರು ಪ್ರತಿಪಾದನೆ ಮಾಡ್ತಾ ಇದ್ದಂತಹ ಒಂದು ವಾದ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಯಾವ ಹಿಂಜರಿಕೆ ಇಲ್ಲದೆ ಬರಬಹುದು. ಸ್ವಾಮಿ ವಿವೇಕಾನಂದರಿಗೂ ಕೂಡ ಒಂದು ಹಂತದಲ್ಲಿ ವೇದ ಉಪನಿಷತ್ತುಗಳ ಇಂತಹ ಹೇಳಿಕೆಗಳ ಬಗ್ಗೆ ಅನುಮಾನ ಮೂಡಿತ್ತು. ಆಧುನಿಕ ವಿಜ್ಞಾನದಲ್ಲಿ ಮುಂದೆ ವೇದ ಉಪನಿಷತ್ತುಗಳ ಜ್ಞಾನ ನಿಲ್ಲದು ಅಂತ ಅವರು ಭಾವಿಸಿದ್ರು. ಇದು ಅವರು ಪ್ರಮದದಾಸ ಮಿತ್ರರಿಗೆ ಬರೆದಂತ ಒಂದು ಪತ್ರದಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗುತ್ತೆ. ಸ್ವಾಮಿ ವಿವೇಕಾನಂದರ ಈ ಪತ್ರ ಕುರಿತಾಗಿ ಇನ್ನೊಂದು ಸಲ ಚರ್ಚೆ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಶಂಕರಾಚಾರ್ಯರ ಇತರ ಆದಿಮ ಚಿಂತನೆ ಮತ್ತು ಕುರುಡು ನಂಬಿಕೆಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.